ದೇಶದ ಪ್ರಜೆಗಳೇ, ಚುನಾವಣೆಯ ಸಮಯದಲ್ಲಿ ನಾವೆಲ್ಲರೂ ಸಮೇತ ತಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯವನ್ನು ನಿಭಾಯಿಸಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಈ ದೇಶದಲ್ಲಿ ಏನೇನೋ ಕಳ್ಕೊಂಡಂತೆ ಆಗುತ್ತೆ. ನಾವು ಮನುಷ್ಯರು, ಹಾಗಾಗಿ ನಮಗೆ ಹುಟ್ಟಿನಿಂದ ಸಾಯುವವರೆಗೆ ಒಂದೊಂದು ಹಕ್ಕಿರುತ್ತೆ. ಆ ಹಕ್ಕನ್ನು ಪ್ರತಿಪಾದಿಸಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಾವು ಎಲ್ಲ ದಾನಗಳಿಗಿಂತ ಮತದಾನದ ಹಕ್ಕು ಅನ್ನುವಂಥದ್ದು ತುಂಬ ಅವಶ್ಯಕ ಅಂತೇಳಿ ನಾವು ಕರಿತೇವೆ. ಆ ದಿಶೆಯಲ್ಲಿ ಚುನಾವಣೆಯ ಸಮಯದಲ್ಲಿ ನಾವು ಯಾವುದೇ ಆಮಿಷಗಳಿಗೆ ಒಡ್ಡದೆ, ನಾವು ಯಾವುದಕ್ಕೂ ಬಲಿಯಾಗದೆ, ನಾವು ನಮ್ಮದೇ ಆಗಿರ್ತಕ್ಕಂಥ ಒಂದು ಚುನಾವಣೆಯ ಹಕ್ಕನ್ನು ಚಲಾಯಿಸಬೇಕಾಗುತ್ತೆ. ಆ ದಿಶೆಯಲ್ಲಿ ಭಾರತವು ಇಡೀ ಜಗತ್ತಿನಲ್ಲಿ ಅತ್ಯಂತ ಸುಂದರ ದೇಶ, ಅಷ್ಟೇ ಬಲಿಷ್ಠ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ದೇಶ. ಹಾಗಾಗಿ ಚುನಾವಣೆ ನಡೆದಾಗ ನಾವು ಮಾಡಬೇಕಾದಂಥ ಮೊದಲ ಕರ್ತವ್ಯ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು 18 ವರ್ಷಕ್ಕೆ ಮೇಲ್ಪಟ್ಟಂತ ಪ್ರತಿಯೊಬ್ಬರು ವೋಟ್ ಮಾಡಬೇಕು, ವೋಟ್ ಮಾಡಬೇಕು. ಇದು ಜನಜಾಗೃತಿ ಆಗಬೇಕು, ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಗೊತ್ತಾಗಬೇಕು. ನೋಡಿ ಬಂಧುಗಳೇ, ನಮ್ಮ ಮಕ್ಕಳು ಈಗ ನಿಮ್ಮ ಮುಂದೆ.
ನಾಳೆ.
ನಾಳೆ ಚುನಾವಣೆ ಬಂತು, ನಾಳೆ ಓಟ್ ಹಾಕ್ಬೇಕು, ಗೊತ್ತಾಯ್ತಾ?
ಇಲ್ಲ ಇಲ್ಲ, ನಾನು ಓಟ್ ಹಾಕಲ್ಲ.
ಯಾಕೆ?
ಯಾಕಂದ್ರೆ ಬೇರೆ ಕಡೆಗೆ ಓಟ್ ಹಾಕಿದ್ರೆ ದುಡ್ಡು ಕೊಡ್ತಾರೆ.
ಅಯ್ಯೋ ಹುಚ್ಚ, ಭಾರತ ದೇಶದ ಪ್ರಜೆ ಆಗಿ ಓಟ್ ಹಾಕಿದ್ರೆ ಏನ್ ಕೊಡ್ತಾರೆ ಅಂತ ಕೇಳ್ತೀಯಲ್ಲ?
ಹೌದು, ಮತ್ತೆ ಬೇರೆಯವ್ರ ಕಡೆಗೆ ದುಡ್ಡು ಕೊಡ್ತಾರೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಇಲ್ಲಿ ನಡೆಯೋದಿಲ್ಲ. ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಅದಕ್ಕೆ ಜೈಲ್ ಶಿಕ್ಷೆ, ನೆನಪಿರ್ಲಿ.
ಆಯ್ತು ಮೇಡಮ್.
Come, come, come. ಏನು ಆಕ್ಷನ್ ಮಾಡೋದು? ಏನು ಕೈ ಕಟ್ಕೊಂಡು ಕಟ್ಟಾಕಲ್ಲ? ಏನಾಯ್ತು ನಿಂದು? ಇಷ್ಟೇ.